Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಇವತ್ತು ತೆರೆದುಕೊಳ್ಳುತ್ತಾ ಅಸ್ಥಿಪಂಜರದ ರಹಸ್ಯ ಅನ್ನೋದು ಕುತೂಹಲ. ಇಂದಿನಿಂದ ಜಿಪಿಆರ್ ತಂತ್ರಜ್ಞಾನದಿಂದ ಶೋಧ ಕಾರ್ಯವನ್ನು ಮಾಡಲಾಗತ್ತೆ. ಭೂಮಿ ಆಳದ ಬುರುಡೆಯನ್ನ ಕಂಡು ಹಿಡಿಯತ್ತಾ ಈ ಜಿಪಿಆರ್ ಅನ್ನೋದು ಪ್ರಶ್ನೆ. ಡ್ರೋನ್ ಮೌಂಟೆಡ್ ರೇಡರ್ ಮುಖಾಂತರವಾಗಿ ಕಾರ್ಯಾಚರಣೆಯನ್ನು ಮಾಡಲಾಗತ್ತೆ ಇವತ್ತು. ಇವತ್ತು ಪಾಯಿಂಟ್ ಹದಿಮೂರರಲ್ಲಿ ನಡೆಯಲಿದೆ ಕಾರ್ಯಾಚರಣೆ. ಜಿಪಿಆರ್ ಬಳಕೆಗೆ ಬೇಕಾದ ತಯಾರಿಯನ್ನ S I T team already ಮಾಡ್ಕೊಂಡ್ಬಿಟ್ಟಿದೆ. ಈಗಾಗಲೇ ಪಾಯಿಂಟ್ ಹದಿಮೂರರನ್ನ ಕ್ಲೀನ್ ಮಾಡಿಸಿದ್ದಾರೆ ಕಾರ್ಮಿಕರ ಮುಖಾಂತರವಾಗಿ. ಭೂಮಿಯ ನಲವತ್ತರ ಅಡಿ ಆಳದವರೆಗೆ ಏನಿದೆ ಅಂತ ತೋರಿಸುತ್ತೆ ಈ G P R. G P ಆರ್ನಲ್ಲಿ ಸುಳಿವು ಸಿಕ್ಕಿದ್ರೆ ಮಾತ್ರ ಅಗಿಬೇಕು ಅಂತ ಒಂದು ತೀರ್ಮಾನದಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಸ್ಥಿಪಂಜರದ ಸುಳಿವು ಸಿಗದೆ ಹೋದ್ರೆ ಕಾರ್ಯಾಚರಣೆ ಸ್ಥಗಿತ ಮಾಡ್ತಾರೆ. ಇವತ್ತಿನ ಕಾರ್ಯಾಚರಣೆ ಇಲ್ಲಿಯವರೆಗಿನ ಕಾರ್ಯಾಚರಣೆಗಿಂತ ಬಹಳ ವಿಭಿನ್ನ, ಬಹಳ ಮಹತ್ವ, ಬಹಳ ವಿಶೇಷತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿವರೆಗೂ ಮಾನವರಹಿತ ಅಂದ್ರೆ ಕಾರ್ಮಿಕರಿಂದ ಈ ಶೋಧ ಕಾರ್ಯವನ್ನು ಮಾಡಿಸ್ತಾ ಇದ್ರು. ಅದಕ್ಕೆ ನಾನಾ ರೀತಿಯಾದಂಥ ವಿರೋಧ ಇತ್ತು. ಈ ಥರ ಎಲ್ಲ ಕಾರ್ಯಾಚರಣೆ, ಈ ಥರ ಎಲ್ಲ ಶೋಧ ಕಾರ್ಯ ಮಾಡಿಸಿದ್ರೆ ವರ್ಕೌಟ್ ಆಗತ್ತಾ? ಹತ್ತು ಹದಿನೈದು ವರ್ಷದ ಹಿಂದಿನ ಕೇಸು ಅಂತ ಅಂತಾರೆ. ಒಂದು ಐದಾರು ಅಡಿ ಅಗದ್ರು ಅಂತ ಅಂದ್ರೆ ಏನು ಸಿಗತ್ತೆ, ಏನು ಸಿಗಲ್ಲ ಅಂತ. ಸೊ ಆ ಕಾರಣಕ್ಕಾಗಿ ಜಿ ಪಿ ಆರ್ ಅನ್ನ ಬಳಕೆ ಮಾಡಿ ಅನ್ನುವಂಥ ಒಂದು ಒತ್ತಾಯ, ಒತ್ತಡ ಇತ್ತು. ಜಿ ಪಿ ಆರ್ ಬಳಕೆ ಮಾಡ್ತು ಅಂತ ಹೇಳಿದ್ರೆ ಅಲ್ಲಿ ಏನಾದರೂ ಶವ ಹೂತು ಹಾಕಿದ್ರೆ, ಅಲ್ಲೇನಾದರೂ ಅಸ್ಥಿಪಂಜರ ಇದ್ರೆ ಸುಮಾರು ನಲವತ್ತು ಅಡಿ ಆಳದವರೆಗೆ ಏನೇ ಆ ಥರದ ಕುರುಹು ಸಿಕ್ಕಿದ್ರು ಕೂಡ ಕಂಡು ಹಿಡಿಬೋದು, ಕಾರ್ಯಾಚರಣೆಯನ್ನ ಮಾಡ್ಬೋದು ಅಂತ. ಆ ಕೆಲಸ ಇವತ್ತಾಗ್ತಾ ಇದೆ ಒಂದು. ಎರಡನೆಯದು, ಈ ಪಾಯಿಂಟ್ ನಂಬರ್ ಹದಿಮೂರು ಬಹಳ ಮಹತ್ವ. ಯಾಕೆ ಅಂತಂದ್ರೆ ಈ ಮೊದಲನೇ ದೂರುದಾರ ನಾನು ಇಲ್ಲಿ ಏನಿಲ್ಲ ಅಂತಂದ್ರು ಎರಡರಿಂದ ಮೂರು ಶವ ಹೂತಾಕಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಒಂದು ಅಂತ ಹೇಳ್ತಾ ಇಲ್ಲ, ಮೂರು ಅಂತ ಆತ ಕಾನ್ಫಿಡೆಂಟ್ ಅಲ್ಲಿ ಹೇಳ್ತಾ ಇರ್ಬೇಕಾದ್ರೆ ಒಂದಾದ್ರೂ ಇರ್ಬೇಕಲ್ಲ, ಇರುತ್ತಲ್ವಾ ಅನ್ನೋದು ಪ್ರಶ್ನೆ. ಹಾಗಾಗಿ ಇವತ್ತಿನ ಕಾರ್ಯಾಚರಣೆ ಮೇಲೆ ಎಲ್ಲರ ಕಣ್ಣು ಇದೆ, ಎಲ್ಲರ ದೃಷ್ಟಿಯೂ ಇದೆ. ಏನಾಗತ್ತೆ ಇವತ್ತು ಹಾಗಿದ್ರೆ ಈ ಕಾರ್ಯಾಚರಣೆ ಸಕ್ಸಸ್ ಆಗತ್ತಾ? ಅಕಸ್ಮಾತ್ ಆತ ಹೇಳ್ದಂಗೆ ಇಲ್ಲಿ ಏನಾದರೂ ಸಿಕ್ಕೇ ಬಿಡ್ತು ಅಂತ ಅಂದ್ರೆ ಈ ಹಿಂದೆ ಅಗದಿದ್ರಲ್ಲ ಅಲ್ಲೂ ಹಾಗಿದ್ರೆ ಇತ್ತ, ಅಲ್ಲೂ ಹಾಗಿದ್ರೆ ಜಿ ಪಿ ಆರ್ನ ಶೋಧ ಕಾರ್ಯವನ್ನೇ ಮಾಡಬೇಕಾಗಿತ್ತಾ? ಮುಂದಿನ ಎಲ್ಲ ಕಾರ್ಯಾಚರಣೆಗೂ ಜಿ ಪಿ ಆರ್ ಅನ್ನ ಬಳಕೆ ಮಾಡ್ತಾರಾ ಅನ್ನೋ ಪ್ರಶ್ನೆ ಹುಟ್ಟುಕೊಳ್ಳುತ್ತೆ. ಸ್ಪಾಟ್ ನಂಬರ್ ಹದಿಮೂರರಲ್ಲಿ ಹೇಗಿರುತ್ತೆ ಈ ಜಿ ಪಿ ಆರ್ ಕಾರ್ಯಾಚರಣೆ ಅನ್ನೋದು ಪ್ರಶ್ನೆ. ಹೆಂಗ್ ಕೆಲಸ ಮಾಡುತ್ತೆ G P R? G P R ಇಂದ ಬಹಳ ಉತ್ತಮವಾದಂಥ ಶೋಧ ಕಾರ್ಯ ಆಗತ್ತೆ ಅಥವಾ ಈ ಪ್ರಕರಣದ ದಿಕ್ಕನ್ನೇ ಬದಲಿಸಬಹುದಾದ ಸಾಧ್ಯತೆ ಇದೆ ಅಂತ ನಾವು ಏನ್ ಹೇಳ್ತಾ ಇದ್ದೀವಿ ಅಲ್ಲ, ಹಾಗಿದ್ರೆ ಕಾರ್ಯಾಚರಣೆ ಹೆಂಗ್ ನಡೆಯುತ್ತೆ? ಪಾಯಿಂಟ್ ಹದಿಮೂರರಲ್ಲಿ ಜಿ ಪಿ ಆರ್ ಬಳಸೋಕೆ ಅನುಮತಿ ಅನ್ನೋದು ಬೇಕಾಗತ್ತೆ. ಸ್ಥಳೀಯ ಆಡಳಿತ, ವಿದ್ಯುತ್ ಇಲಾಖೆ, ಅಣೆಕಟ್ಟು ಪ್ರಾಧಿಕಾರ ಇವರೆಲ್ಲ ಅನುಮತಿ ಕೊಡ್ಬೇಕಾಗತ್ತೆ. ಪಾಯಿಂಟ್ ನಂಬರ್ ಹದಿಮೂರರ ನಿಖರ ಗಡಿ ಮೇಲೆ ಮಾರ್ಕ್ ಹಾಕಿ ಗ್ರಿಡ್ ತಯಾರಿ ಮಾಡ್ಕೊಳ್ತಾರೆ. ಸ್ಥಳದ ಪವರ್ ಲೈನ್ ಆಫ್ ಮಾಡಿ ಕಾರ್ಯಾಚರಣೆ ಮಾಡಬಹುದಾದ ಸಾಧ್ಯತೆ ಇದೆ. ಆಳ, ಸ್ಪಷ್ಟತೆ ಇವೆಲ್ಲವನ್ನು ಆಧರಿಸಿ ಇನ್ನೂರರಿಂದ ನಾನ್ನೂರು ಎಂ ಹೆಚ್ ಝೆಡ್ ಅಥವಾ ಐನೂರು M H Z antenna fix ಮಾಡ್ಕೊಳ್ತಾರೆ. ಜಿ ಪಿ ಆರ್ ಕ್ಯಾನ್ಸೋಲ್ ಟ್ಯಾಬ್ಲೆಟ್ನಲ್ಲಿ ಸ್ಥಳದ ವಿವರ, ಡೇಟಾ ಲಾಗಿಂಗ್ ಸೆಟ್ಟಿಂಗ್ ಮಾಡ್ಕೊಳ್ತಾರೆ. ಸೊ ಅದಾದ ನಂತರ ಅಲ್ಲಿನ ಸ್ಥಳದ ಮಣ್ಣಿನ ಪರೀಕ್ಷೆಯನ್ನು ಕೂಡ ಮಾಡಲಾಗತ್ತೆ. ಸೊ ಅದನ್ನು ಅಂದಾಜು ಮಾಡಬೇಕಲ್ಲ, ಹೇಗಿದೆ ಏನು ಅಂತ. ಸ್ಥಳದ ಟೆಸ್ಟ್ ಸ್ಕ್ಯಾನ್ ಮಾಡೋದ್ರ ಮುಖಾಂತರವಾಗಿ ಜಿ ಪಿ ಆರ್ ಆಂಟೆನಾವನ್ನು ನೆಲದ ಮೇಲ್ಭಾಗಕ್ಕೆ ಹಾರಿಸಿ ಸ್ಕ್ಯಾನಿಂಗ್ ಮಾಡ್ಕೊತಾರೆ. ಆಗ ಯಂತ್ರವು ಹೈ ಫ್ರೀಕ್ವೆನ್ಸಿ ರೇಡಿಯೋ ಅಲೆಗಳನ್ನು ಭೂಮಿಗೆ ಕಳಿಸುತ್ತೆ. ಆ ಅಲೆಗಳು ನೆಲದ ಪದರ, ವಸ್ತು, ಶವ, ಕಲ್ಲು ಮುಂತಾದವುಗಳನ್ನು ಕ್ಯಾಚ್ ಮಾಡ್ಕೊಳ್ಳುತ್ತೆ, ಗ್ರಹಿಸುತ್ತೆ. ಆಗ ಸ್ಕ್ರೀನ್ನಲ್ಲಿ ಭೂಮಿಯ ಆಳದಲ್ಲಿರೋ ವಸ್ತುಗಳು ಕಾಣುತ್ತೆ, ಅಲ್ಲಿ ಏನೋ ಇದೆ ಅನ್ನೋದು ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಪರಿಣಿತರು ಆ ಶೇಪು, ಆಳ, ತೀವ್ರತೆ ಇದನ್ನು ನೋಡಿ ಅದೇನು ಅಂತ ಪತ್ತೆ ಹಚ್ತಾರೆ. ಓ ಇಲ್ಲ, ಅದು ಅಸ್ಥಿಪಂಜರ, ಮೂಳೆ, ಇನ್ನೊಂದು ಮತ್ತೊಂದು ಅಂತ ಹೇಳ್ತಾರೆ. ಪ್ರತಿ ಲೈನ್ನ ಡೇಟಾ ಜಿ ಪಿ ಎಸ್ ಕೋಆರ್ಡಿನೇಟ್ಸ್ಗೆ ಸಹಿತ ಸ್ಟೋರ್ ಮಾಡ್ತಾರೆ. ಶಂಕಿತ ಜಾಗದ ನಿಖರ ಆಳ, ಗಾತ್ರ ಅಂದಾಜಿಸಿ ಅಗಿಯುವಂಥ ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಇವತ್ತಿನ ಕಾರ್ಯಾಚರಣೆ ಈ ಪ್ರಕರಣದ ದಿಕ್ಕನ್ನೇ ಬದಲಿಸಬಹುದು. ಇಲ್ಲಿವರೆಗೂ ಏನು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು ಆ ನಿರೀಕ್ಷೆ ಸತ್ಯಾನೂ ಆಗ್ಬಹುದು, ಸುಳ್ಳು ಆಗಬಹುದು. ಹಾಗಾಗಿ ಇವತ್ತಿನ ಟೋಟಲ್ ಕಾರ್ಯಾಚರಣೆ ಯಾವ ರೀತಿಯಾಗಿ ಈ ಪ್ರಕರಣದ ಮೇಲೆ ಪರಿಣಾಮ ಬೀರುತ್ತೆ, ಒಂದು ಎಷ್ಟೊತ್ತಿಗೆ ಕಾರ್ಯಾಚರಣೆ ಪ್ರಾರಂಭ ಆಗತ್ತೆ, ಕೇವಲ ಇವತ್ತು ಈ ಒಂದು ಪಾಯಿಂಟ್ ನಂಬರ್ ಹದಿಮೂರು ಮಾತ್ರ ಕಾರ್ಯಾಚರಣೆ ಆಗತ್ತೆ, ಏನಿದೆ ಡೀಟೇಲ್ಸ್?
ನೀತಿ, ಪಾಯಿಂಟ್ ನಂಬರ್ ಹದಿಮೂರರ ಹತ್ರ ಇವತ್ತು ಎಲ್ಲರ ಗಮನ ಕೂಡ ಸೆಳೀತಾ ಇರುವಂಥದ್ದು. ಯಾಕಂದರೆ ಕಳೆದ ಒಂದು ಏನು ಹನ್ನೆರಡು ಹದಿಮೂರು ದಿನಗಳಿಂದ ಸತತವಾಗಿ ನಡೀತಿದ್ದಂತಹ ಕಾರ್ಯಾಚರಣೆ ಬಹುತೇಕ ಇವತ್ತು ಎಲ್ಲರ ನಿರೀಕ್ಷೆ ಕೂಡ ಆ ಮಟ್ಟಕ್ಕೆ ಬಂದು ನಿಂತಿರುವಂಥದ್ದು ಪಾಯಿಂಟ್ ನಂಬರ್ ಹದಿಮೂರರ ಬಳಿ. ಈಗಾಗಲೇ ಪಾಯಿಂಟ್ ನಂಬರ್ ಹದಿನಾರರ ಬಳಿ ಸಾಕಷ್ಟು ಅಲ್ಲಿವರೆಗೂ ಶೋಧ ಕಾರ್ಯವನ್ನು ಮಾಡಿರುವಂತಹ ಎಸ್ I T ಅಧಿಕಾರಿಗಳು ಒಂದೆರಡು ಪಾಯಿಂಟ್ಗಳನ್ನ ಬಿಟ್ಟರೆ ಇನ್ನು ಯಾವ ಜಾಗದಲ್ಲೂ ಕೂಡ ಮಾನವನ ದೇಹಕ್ಕೆ ಸಂಬಂಧಪಟ್ಟಂತಹ ಅಸ್ಥಿಪಂಜರಗಳು ಸಿಕ್ಕಿಲ್ಲ. ಹಾಗಾಗಿ ಅನಾಮಿಕ ಸಾಕಷ್ಟು ನಿರೀಕ್ಷೆ ಮಾಡಿರುವಂಥದ್ದು ಪಾಯಿಂಟ್ ನಂಬರ್ ಹದಿಮೂರು. ಈ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಸಾಕಷ್ಟು ಶವಗಳನ್ನು ಹೂತಿಟ್ಟಿದ್ದೇನೆ ಅನ್ನುವ ಹೇಳಿಕೆಯನ್ನು ಕೂಡ ಈಗಾಗಲೇ ಎಸ್ I T ಅಧಿಕಾರಿಗಳು ಕೊಟ್ಟಿರುವಂಥದ್ದು. ಜೊತೆಗೆ ಕಳೆದ ಒಂದು ವಾರದಿಂದಲೂ ಪಾಯಿಂಟ್ ನಂಬರ್ ಹದಿಮೂರರ ಹತ್ರ ಚಿತ್ತ ಇತ್ತು. ಇಲ್ಲಿಗೆ ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಏನಾದರೂ ಬರುತ್ತೆ ಅನ್ನುವ ನಿರೀಕ್ಷೆಯಲ್ಲಿತ್ತು. ನಿನ್ನೆ ಅದು ಬಂದಾಯಿತು. ಒಂದಿಷ್ಟು ಡೆಮೋವನ್ನು ಕೂಡ ಅಧಿಕಾರಿಗಳು ಇಲ್ಲಿ ಹಿರಿಯ ಅಧಿಕಾರಿಗಳ ಜೊತೆ ತೋರಿಸಿದ್ರು. ಆ ಒಂದೊಂದಾಗಿ ಮಾಹಿತಿಯನ್ನು ಹೇಳ್ತಾ ಹೋದರೆ ನೀತಿ, ಒಂದು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಈಗಾಗಲೇ ಒಂದಿಷ್ಟು ಡ್ರೋನ್ ಹಾರಿಸುವಂತಹ ಕೆಲಸ ಮಾಡಿದ್ದಾರೆ. ಆ ಡ್ರೋನ್ ಹಾರಿಸುವಂತಹ ಸಂದರ್ಭದಲ್ಲಿ ಆ ಡ್ರೋನ್ಗೆ ಒಂದು ಆಂಟೆನವನ್ನು ಕ ಆಂಟೆನವನ್ನು ಕಟ್ಟಿ ಜೊತೆಗೆ ಎಲೆಕ್ಟ್ರಿಕ್ ಮ್ಯಾಗ್ನೆಟ್ ಏನಿದೆ ಆ ಎಲೆಕ್ಟ್ರಿಕ್ ಮ್ಯಾಗ್ನೆಟನ್ನು ಕೂಡ ಅದಕ್ಕೆ ಹಾಕ ಅಂದರೆ ಜೋಡಣೆ ಮಾಡುವಂತಹ ಕೆಲಸವನ್ನು ಮಾಡಿದರು. ಎಲೆಕ್ಟ್ರಿಕ್ ಮ್ಯಾಗ್ನೆಟ್ ಇದೆಯಲ್ಲ, ಅದು ಸುಮಾರು ಭೂಮಿಯ ಆಳಕ್ಕೆ ಹೋಗಿ ಏನಾದರೂ ಆ ಭೂಮಿಯ ಆಳದಲ್ಲಿ ನೀರಿದೆಯಾ ಅಥವಾ ಶವಗಳೇನಾದ್ರು ಇದೆಯಾ, ಅಂದರೆ ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತಡಿ ಆಳದಲ್ಲಿ ನೀರಿದೆಯಾ ಅಥವಾ ಮನುಷ್ಯನ ದೇಹಕ್ಕೆ ಸಂಬಂಧಪಟ್ಟಂತಹ ಮೂಳೆಗಳೇನಾರ ಇದೆಯಾ ಅನ್ನೋದನ್ನು ಸ್ಪಷ್ಟವಾಗಿ ಅದು ಕಂಡುಹಿಡಿಯುತ್ತೆ ಅನ್ನುವ ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಹಾಗಾಗಿ ಇವತ್ತು ಏನು ಇಲ್ಲಿ ಸಂಬಂಧಪಟ್ಟಂತಹ ಎಲೆಕ್ಟ್ರಿಕ್ ವಿದ್ಯುತ್ ಕಂಬಗಳಿರ್ಬೋದು ಎಲ್ಲವನ್ನು ಕೂಡ ತೆರವು ಮಾಡಲಿಕ್ಕೆ.
ಪ್ರಕಾಶ್, ಒಂದ್ ಸೆಕೆಂಡ್ ಹೋಲ್ಡ್ ಆನ್. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್, ಬ್ರೇಕಿಂಗ್ ನ್ಯೂಸ್ ಇದೆ, ಮತ್ತೆ ನಾನು ನಿಮ್ಮನ್ನು ಕನೆಕ್ಟ್ ಆಗ್ತೀನಿ.